ಕೌಶಲ್ಯಾಭಿವೃದ್ಧಿ, ಉದ್ಯಮಶೀಲತೆ ಮತ್ತು ಜೀವನೋಪಾಯ ಇಲಾಖೆ, ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯಿತಿ, ಕರ್ನಾಟಕ ಕೌಶಲ್ಯಾಭಿವೃದ್ಧಿ ನಿಗಮ, ರಾಷ್ಟ್ರೀಯ ಗ್ರಾಮೀಣ ಜೀವನೋಪಾಯ ಅಭಿಯಾನ, ಜಿಲ್ಲಾ ಗ್ಯಾರೆಂಟಿ ಯೋಜನೆಗಳ ಅನುಷ್ಠಾನ ಪ್ರಾಧಿಕಾರ, ಜಿಲ್ಲಾ ಸರ್ಕಾರಿ ನೌಕರರ ಸಂಘ ಹಾಗೂ ಐಡಿಎಸ್ಜಿ ಸರ್ಕಾರಿ ಕಾಲೇಜು ಚಿಕ್ಕಮಗಳೂರು ಇವರ ಸಂಯುಕ್ತಾಶ್ರಯದಲ್ಲಿ ನಗರದ ಐಡಿಎಸ್ಜಿ ಸರ್ಕಾರಿ ಕಾಲೇಜಿನಲ್ಲಿ ಬೃಹತ್ ಉದ್ಯೋಗ ಮೇಳವನ್ನು ಆಯೋಜಿಸಲಾಗಿತ್ತು. ಗಣ್ಯರು ಜ್ಯೋತಿ ಬೆಳಗುವುದರ ಮೂಲಕ ಉದ್ಘಾಟಿಸಿ ಉದ್ಯೋಗ ಮೇಳಕ್ಕೆ ಚಾಲನೆ ನೀಡಿದರು. ಶಾಸಕ ಹೆಚ್ ಡಿ ತಮ್ಮಯ್ಯ ಅವರು ಮಾತನಾಡಿ, ಯಾವುದೇ ಕಾಯಕವಾಗಲಿ ಪ್ರೀತಿಯಿಂದ ಇಷ್ಟಪಟ್ಟು ಮಾಡಿದರೆ ಆ ಕಾಯಕ ಹೂ ಎತ್ತಿದಷ್ಟು ಹಗುರವಾಗುತ್ತದೆ. ನಾವು ಮಾಡುವ ವೃತ್ತಿ ಬಗ್ಗೆ ಕೀಳರಿಮೆ ಬಂದರೆ ಹೆಣ ಎತ್ತಿದಷ್ಟು ಭಾರವಾಗುತ್ತದೆ ಎಂದರು.
ಮತ್ತೊಮ್ಮೆ ನಿಮ್ಮೆಲ್ಲರ ಭವಿಷ್ಯ ಚೆನ್ನಾಗಿರಬೇಕು. ನಿಮಗೆ ನಿಮ್ಮ ಪೋಷಕರು ನಿಮ್ಮ ಮೇಲೆ ಭಾಳ ಒಂದು ನಿಮ್ಮ ಭವಿಷ್ಯದ ಬಗ್ಗೆ ಒಳ್ಳೆ ಗುರಿ ಇಟ್ಕೊಂಡಿದ್ದಾರೆ. ಅದನ್ನು ನೀವು ಮುಟ್ಟುವಂಥ ಕೆಲಸ ಆಗಲಿ. ಮುಂದಿನ ದಿನದಲ್ಲಿ ನಿಮ್ಮೆಲ್ಲರ ಭವಿಷ್ಯ ಚೆನ್ನಾಗಾಗಲಿ. ನಿಮ್ಮ ಭವಿಷ್ಯ ಚೆನ್ನಾಗಾದ್ಮೇಲೆ, ನೌಕರಿ ಚೆನ್ನಾಗಾದ್ಮೇಲೆ ಒಳ್ಳೆ ಸಂಸ್ಕಾರವಂತ ಮಕ್ಕಳಾಗಬೇಕು.
ಜಿಲ್ಲಾ ಪಂಚಾಯಿತಿ ಮುಖ್ಯ ಕಾರ್ಯನಿರ್ವಹಣಾ ಅಧಿಕಾರಿ ಕೀರ್ತನ ಅವರು ಮಾತನಾಡಿ, ಚಿಕ್ಕಮಗಳೂರು ನಗರದ ಐಡಿಎಸ್ಜಿ ಕಾಲೇಜಿನಲ್ಲಿ ನಡೆಯುತ್ತಿರುವ ಉದ್ಯೋಗ ಮೇಳ ಬಹಳ ಅಚ್ಚುಕಟ್ಟಾಗಿ ನಡೆಯುತ್ತಿದೆ. ವಿದ್ಯಾರ್ಥಿಗಳು ಯಾವ ಯಾವ ಕ್ಷೇತ್ರದಲ್ಲಿ ನಿಮಗೆ ಆಸಕ್ತಿ ಇದೆ ಆ ಕ್ಷೇತ್ರವನ್ನು ಆಯ್ಕೆ ಮಾಡಿಕೊಂಡು ಆಸಕ್ತಿಯಿಂದ ಕಾರ್ಯನಿರ್ವಹಿಸಿ ಎಂದರು.
ಏನಿದೆ, ವ್ಯಕ್ತಿತ್ವ ಏನಿದೆ, ಅದರಲ್ಲಿ ಹಲವಾರು ಮಜಲುಗಳಿರ್ತವೆ. One of the major aspect is profession. ಅದು ನೀವು ಕುಕ್ಕಿಂಗ್ ಇರ್ಬೋದು, ಶೆಫ್ ಇರ್ಬೋದು, ಸರ್ ಹೇಳ್ದಂಗೆ ಡ್ರೈವರ್ ಇರ್ಬೋದು, ವಾಚ್ಮನ್ ಇರ್ಬೋದು, ಏನಾದರೂ ಆಗಿರ್ಬೋದು, but your profession defines you. So ತಮಗೆ ಉದ್ಯೋಗ ತಾವೇ ಸೃಷ್ಟಿಸ್ಕೊಳ್ಬೋದು, ಬೇರೆಯವ್ರು ಕೊಡ್ಬೋದು. ಉದ್ಯೋಗ ಮಾಡೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ತಮ್ಮ ಕೈಗೆ ಏನು ಸಿಗತ್ತೆ ಅದನ್ನು ಕಣ್ಣಿಗೆ ಒತ್ಕೊಂಡು ಮಾಡಿ ಅನ್ನೋದು ನನಗೆ, ನಾನು ನಿಮಗೆ ಕೊಡುವಂಥ ಒಂದು ಕಿವಿ ಮಾತು.
ಮುಂದೆ ಇವತ್ತೇನು ನಮ್ಮ ಚಿಕ್ಕಮಗಳೂರು ಜಿಲ್ಲೆ ಅಂತ ಬಂತು, ಎಲ್ಲರಿಗೂ ಸಹ ಉದ್ಯೋಗ ಸಿಗ್ಲಿ ಮತ್ತೆ ಸ್ವ ಉದ್ಯೋಗ ಮಾಡ್ಲಿಕ್ಕೂ ಸಹ ಅವಕಾಶ ಸಿಗ್ಲಿ. ಮತ್ತೆ ಇವತ್ತು ನಮ್ಮ ರಾಜ್ಯ ಸರ್ಕಾರ, ನಮ್ಮ ಮುಖ್ಯಮಂತ್ರಿಗಳ ಸಿದ್ದರಾಮಯ್ಯ ಇರ್ಬೋದು ಹಾಗೂ ಉಪಮುಖ್ಯಮಂತ್ರಿಗಳ ಡಿ ಕೆ ಶಿವಕುಮಾರ್ ಅವರು, ಅವ್ರದ್ದು ಎಲ್ಲರದೂ ಸಹ ಸರ್ಕಾರದ ಮೇನು ಉದ್ದೇಶ ನಮ್ಮ ಜನಗಳಿಗೆ ಅವಕಾಶ ಅವಶ್ಯಕತೆ ಏನಿದೆ ಅದನ್ನ ಮಾಡ್ಕೊಳ್ಬೇಕು, ಉದ್ಯೋಗಕ್ಕೆ ಏನೇನ್ ಬೇಕು ಅದನ್ನೆಲ್ಲ ಸಹ ಮಾಡೋ ನಿಟ್ಟಿನಲ್ಲಿ ಕಾರ್ಯಕ್ರಮವನ್ನು ರೂಪಿಸ್ತಾ ಇದ್ದಾರೆ.
ಒಳ್ಳೆಯದಾಗಲಿ, ಉದ್ಯೋಗ ಸಿಗಲಿ, ಈ ಜಿಲ್ಲೆಯ ಗೌರವವನ್ನು ಉಳಿಸಿ ಉದ್ಯೋಗವನ್ನು ಉದ್ಯೋಗವನ್ನು ಕೊಡಲಿ ಅಂತ ಹೇಳ್ತಾ ಐ ಡಿ ಎಸ್ ಜಿ college ಮತ್ತು ನಮ್ಮೆಲ್ಲ ನೌಕರರು ಯಾರೆಲ್ಲ ಸಹಾಯ ಮಾಡಿದ್ರು ಈ ಕೆಲಸಕ್ಕೆ ಎಲ್ಲರಿಗೂ ಕೂಡ ವೈಯಕ್ತಿಕವಾಗಿ ಹಾಗೂ ಜಿಲ್ಲೆಯ ಆಡಳಿತದ ಪರವಾಗಿ ಧನ್ಯವಾದಗಳು, ನಮಸ್ಕಾರ.
ನಾನು ಇವತ್ತಿನ ಈ ಉದ್ಯೋಗ ಮೇಳವನ್ನ ಮತ್ತು ಈ ಉದ್ಘಾಟನಾ ಕಾರ್ಯಕ್ರಮವನ್ನ ನಮ್ಮ ಕಾಲೇಜಿನಲ್ಲಿ ಹಮ್ಮಿಕೊಂಡಿರೋದಕ್ಕೆ ಅದಕ್ಕೆ ಕಾರಣಕರ್ತರಾದ ಎಲ್ಲರಿಗೂ ಹೃತ್ಪೂರ್ವಕವಾದ ವಂದನೆಗಳನ್ನು ಮತ್ತು ಧನ್ಯವಾದಗಳನ್ನು ಹೇಳೋದಕ್ಕೆ ಇಷ್ಟಪಡ್ತೀನಿ.
ಈಗ ಎಪ್ಪತ್ತೆಂಟು ಆ, ಆ, ಏನು ಉದ್ಯೋಗದಾತರು ನಮಗೆ ಈಗ ಆಲ್ರೆಡಿ ಬಂದಿದ್ದಾರೆ. ಸೊ ಅವ್ರುಗಳಿಗೆಲ್ಲ ನಾವು ಆ, ಬೇರೆ ಬೇರೆ ಸ್ಟಾಲ್ಗಳನ್ನು ಮಾಡಿಕೊಟ್ಟಿದ್ದೀವಿ. ದಯವಿಟ್ಟು ಉದ್ಯೋಗದಾತರಲ್ಲಿ ಒಂದು ವಿನಂತಿ, ಈಗ ಉದ್ಯೋಗಾಕಾಂಕ್ಷಿಗಳು ಭಾಳ ನಮ್ಮ ಜಿಲ್ಲೆಯಾದ್ಯಂತ ಇಲ್ಲ ಪಕ್ಕದ ಜಿಲ್ಲೆಯಿಂದನೂ ಕೂಡ ಆ, ಆ, ಉದ್ಯೋಗನ ಅರಸಿ ಇಲ್ಲಿಗೆ ಉದ್ಯೋಗ ಮೇಳಕ್ಕೆ ಆಗಮಿಸಿದ್ದಾರೆ. ಅವ್ರುಗಳಿಗೆ ನೀವು ಪ್ರಾಮಾಣಿಕವಾಗಿ ಅವ್ರನ್ನ ಇಂಟರ್ವ್ಯೂ ಮಾಡಿ ಅವ್ರನ್ನ ಕ್ವಾಲಿಫಿಕೇಷನ್ಗೆ ತಕ್ಕಾಗಿ ಕೆಲಸಗಳನ್ನ ನೀಡಿ ಅವ್ರನ್ನ ಜೀವನ ಕಟ್ಕೊಳ್ಳೋದಕ್ಕೆ ತಾವುಗಳೆಲ್ಲ ಸಹಾಯ ಮಾಡಬೇಕು.
ಸ್ನೇಹಿತರೆ, ಉದ್ಯೋಗದಾತರಿಗೆ ಒಂದು ಮಾತು, ಬದುಕನ್ನ ಕಟ್ಕೊಳ್ಳೋಕೆ ಬಂದಿರತಕ್ಕಂಥ ಬಹುತೇಕ ಉದ್ಯೋಗಾಕಾಂಕ್ಷಿಗಳು ನಿಮ್ಮನ್ನ ನಂಬಿ ಬಂದಿದ್ದಾರೆ. ಹಾಗಾಗಿ ನೀವು ಕೇವಲ ಸಂದರ್ಶನವನ್ನ ಮಾಡಿ ಮನೆಗೆ ಹೋಗಬೇಡಿ. ಆ ಸಂದರ್ಶನದ ಜೊತೆಗೆ ನಮ್ಮ ವಿದ್ಯಾರ್ಥಿಗಳಿಗೆ ಬದುಕನ್ನ ಕಟ್ಟಿಕೊಳ್ಳೋದಕ್ಕೆ ಆರ್ಡರನ್ನ ಕೊಡಿ. ಇಲ್ಲೇ ಏನು ನಿಮಗೆ ಖಂಡಿತವಾಗಿ ತಗೊಳ್ತೀವಿ ಅಂತಕ್ಕಂಥ ಭರವಸೆ ಅಲ್ಲ, ಅವ್ರನ್ನ ಆ, ಹಂತ ಅಂತಿಮವಾಗಿ ಅವ್ರನ್ನ ತಮ್ಮ ಕಂಪನಿಯಲ್ಲಿ ದುಡಿಸ್ಕೊಳ್ತಕ್ಕಂಥ ಪ್ರಾಮಾಣಿಕ ಈ ಜಿಲ್ಲೆಯ ನಿರುದ್ಯೋಗಿಗಳು ಅಂದ್ರೆ ಒಂದಿಷ್ಟು ಕಾಳಜಿ ಈ ಜಿಲ್ಲೆಯ ಜನಪ್ರತಿನಿಧಿಗಳಿಗಾಗಲಿ ಅಧಿಕಾರಿಗಳಿಗಾಗಲಿ. ಹಾಗಾಗಿ ಕೇವಲ ನಾಮಕಾವಸ್ಥೆ ಉದ್ಯೋಗ ಮೇಳ ಆಗಬಾರದು, ಅದು ತಾರ್ಕಿಕ ಅಂತ್ಯವನ್ನ ಕಾಣ್ಲಿ ಅಂತಕ್ಕಂಥ ಹೇಳ್ತಾ.
ಈ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯ ಕೃಷಿ ಉತ್ಪನ್ನ ಸಂಸ್ಕರಣೆ ಅಧ್ಯಕ್ಷರು ಮತ್ತು ರಫ್ತು ನಿಗಮ ಬೆಂಗಳೂರು ಬಿಎಚ್ ಹರೀಶ್, ಗ್ಯಾರಂಟಿ ಯೋಜನೆ ಅನುಷ್ಠಾನ ಸಮಿತಿ ಅಧ್ಯಕ್ಷರಾದ ಶಿವಾನಂದ ಸ್ವಾಮಿ, ಜಿಲ್ಲಾ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷ ದೇವೇಂದ್ರಪ್ಪ, ಕೌಶಲ್ಯ ಅಭಿವೃದ್ಧಿ ಅಧಿಕಾರಿ ಪ್ರಶಾಂತ್, ಐಡಿಎಸ್ಜಿ ಸರ್ಕಾರಿ ಕಾಲೇಜು ಪ್ರಾಂಶುಪಾಲರಾದ ಪುಷ್ಪ ಭಾರತಿ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು.